ನನ್ನ ಹೆಸರು ಡಾಕ್ಟರ್ ಶಿವಕುಮಾರ್ ಅಂತ. ನಮ್ಮ ಊರು ಮಂಡ್ಯ ಜಿಲ್ಲೆ, ಮಳವಳ್ಳಿ ತಾಲೂಕು. ನಾನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಸಾಹಿತ್ಯದಲ್ಲಿ MA ಮಾಡಿದ್ದೀನಿ, PhD ಮಾಡಿದ್ದೀನಿ. ಆಮೇಲೆ ಡೆಲ್ಲಿಯಲ್ಲಿ UPSC ಎಕ್ಸಾಮ್ಸ್ಗೆ ನಾನು ತರಬೇತಿ ತಗೊಂಡು ಅಲ್ಲೇ ಸುಮಾರು ಹೆಚ್ಚು ಕಡಿಮೆ 8-10 ವರ್ಷ ನಾನು ಟೀಚರ್ ಆಗಿ, ತರಬೇತುದಾರನಾಗಿ ಕೆಲಸ ಮಾಡಿದ್ದೀನಿ. ಹೈದರಾಬಾದಲ್ಲಿ ಕೆಲಸ ಮಾಡಿದ್ದೀನಿ ಮತ್ತು ಈಗ ಬೆಂಗಳೂರು ಮತ್ತು ಮೈಸೂರಿನಲ್ಲಿ ನಮ್ಮದೇ ಒಂದು ಕೋಚಿಂಗ್ ತರಬೇತಿಯನ್ನ, ಸಂಸ್ಥೆಯನ್ನ, ಇನ್ಸ್ಟಿಟ್ಯೂಷನ್ನ ಪ್ರಾರಂಭ ಮಾಡಿದ್ದೀನಿ. ಇದು ನನ್ನ ಪರಿಚಯ. ಸೊ ಈ ಒಂದು ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಏನ್ ಮಾತಾಡಿದ್ರು ನೋಡಿ. ಅವರು ಮುಖ್ಯವಾಗಿ ಎರಡು ಮೂರು ವಿಷಯನ ಪ್ರಸ್ತಾಪ ಮಾಡಿದ್ದಾರೆ. ಅದೊಂದು ಸುಮಾರು 25 ಪೇಜ್ ಇದೆ. ತುಂಬಾ ಅದ್ಭುತವಾದಂತ ಸ್ಪೀಚ್ ಅದು, 25 ಪೇಜ್. ನಾನು ರಾಜಣ್ಣವ್ರಿಗೆ ಕೇಳ್ಕೊತೀನಿ, ನೀವು ಮುಂದಕ್ಕೆ ಆ ಬಾಬಾ ಸಾಹೇಬ್ರ ಸ್ಪೀಚ್ ಇದೆಯಲ್ಲ, ಅದನ್ನೇ 25 ಪುಟದ ಸ್ಪೀಚ್ ಅನ್ನೇ 1000 ಪ್ರಿಂಟ್ ಮಾಡಿ ಮಕ್ಕಳಿಗೆಲ್ಲ ಹಂಚಿ. ನಾನೇ ಕೊಡ್ತೀನಿ, ಅದರ ಕನ್ನಡ ಅನುವಾದ ನಾನೇ ಕೊಡ್ತೀನಿ, ಹಂಚಿ. ಅದು ನೀವು ಓದ್ಬೇಕು ಅದನ್ನ. ಬಾಬಾ ಸಾಹೇಬ್ರು ಏನ್ ಹೇಳಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಮುಖ್ಯವಾಗಿ ಅಂದ್ರೆ,
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds, ಎಲ್ಲಾ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಇಂದಿನಿಂದ ನಾವು ಅಂದ್ರೆ ಭಾರತೀಯರು ಒಂದು ಪೊಲಿಟಿಕಲ್ ಈಕ್ವಾಲಿಟಿಯನ್ನ ಪಡೆಯುತ್ತಿದ್ದೇವೆ. ಇಂದಿನಿಂದ ನಾವು ಒಂದು ರಾಜಕೀಯ ಸಮಾನತೆಯನ್ನು ಪಡಿತೀವಿ. ರಾಜಕೀಯ ಸಮಾನತೆ ಅಂದ್ರೆ ಏನು? One man is equal to one vote, one vote is equal to one value ಅಂತ. ಅಂದ್ರೆ ಒಬ್ಬ ವ್ಯಕ್ತಿ, ಒಬ್ಬ ವ್ಯಕ್ತಿಗೆ ಒಂದು ವೋಟು, ಒಂದು ವೋಟ್ಗೆ ಒಂದೇ ಬೆಲೆ. This is called political equality. ಅಂದ್ರೆ ಅಂಬಾನಿ ಎಷ್ಟು ದೊಡ್ಡ ಶ್ರೀಮಂತ ಅಲ್ವಾ, ಅವನು ಒಂದೇ ಓಟ್ ಹಾಕ್ತಾನೆ. ಅವನು ಕಾರ್ ವಾಶ್ ಮಾಡ್ತಾನಲ್ಲ, ಅವನು ಸಹಿತ ಒಂದೇ ಓಟ್ ಹಾಕ್ತಾನೆ, ಏನು ವ್ಯತ್ಯಾಸ ಇಲ್ಲ. ಆಮೇಲೆ ಅಂಬಾನಿ ಓಟನ್ನು ಕೂಡ ಒಂದೇ ಸರಿ ಕೌಂಟ್ ಮಾಡ್ತಾರೆ, ಅವ್ನು ಕಾರ್ ವಾಶ್ ಮಾಡೋ ಓಟ್ನು ಕೂಡ ಒಂದೇ ಸರಿ ಕೌಂಟ್ ಮಾಡ್ತಾರೆ. This is called political equality. ಇಂಥ ಪೊಲಿಟಿಕಲ್ ಈಕ್ವಾಲಿಟಿ ಇನ್ನು ಮುಂದೆ ಭಾರತೀಯರಿಗೆ ಸಿಗುತ್ತೆ. ಆದರೆ ಸಾಮಾಜಿಕವಾಗಿ ಇದೇ ತರದ ಸಮಾನತೆ ಸಿಗುತ್ತಾ, ಆರ್ಥಿಕವಾಗಿ ಇದೇ ತರದ ಸಮಾನತೆ ಸಿಗುತ್ತಾ ಅಂದಾಗ ಅದನ್ನ ಇನ್ನೂ ನಾವು ಅಚೀವ್ಮೆಂಟ್ ಮಾಡಕ್ಕಾಗಿಲ್ಲ ಅಂತಾರೆ ಬಾಬಾ ಸಾಹೇಬ್. ಪೊಲಿಟಿಕಲ್ ಈಕ್ವಾಲಿಟಿ ನಾವು ಅಚೀವ್ಮೆಂಟ್ ಮಾಡಿದೀವಿ, ಆದ್ರೆ ಸೋಷಿಯಲಿ ಅಂಡ್ ಎಕನಾಮಿಕಲಿ ಒಂದು ಅಚೀವ್ಮೆಂಟ್ ಅನ್ನ ಅಂದ್ರೆ ಈಕ್ವಾಲಿಟಿ ನಾವು ಪಡ್ಕೊಳಕ್ಕಾಗಿಲ್ಲ.
ಅದಕ್ಕೋಸ್ಕರ ಈ ನಾವು ಗಳಿಸಿರುವಂತ ಸ್ವಾತಂತ್ರ್ಯ ಅದು ಪೂರ್ಣ ಸ್ವಾತಂತ್ರ್ಯ ಅಲ್ಲ. ಅದು ಪೂರ್ಣ ಸ್ವಾತಂತ್ರ್ಯ ಯಾವಾಗ ಆಗುತ್ತೆ ಅಂದ್ರೆ ಪ್ರತಿಯೊಬ್ಬ ಪ್ರಜೆ ಸೋಷಿಯಲಿ ಕೂಡ ಈಕ್ವಲ್ ಆಗಿರ್ಬೇಕು, ಎಕನಾಮಿಕಲಿ ಕೂಡ ಈಕ್ವಲ್ ಆಗಿರ್ಬೇಕು. That is real democracy ಅಥವಾ that is real independence ಅಂತ ಬಾಬಾ ಸಾಹೇಬರು ಅವತ್ತು ಮಾತಾಡಿದ್ರು. ಮತ್ತು ಮುಂದುವರೆದು ಏನ್ ಹೇಳಿದ್ರು, ಈ ಸಂವಿಧಾನ ನಾವು ಅಡಾಪ್ಟ್ ಮಾಡ್ಕೊಳ್ತಾ ಇರೋದು ಯಾತಕ್ಕೆ? ಯಾತಕ್ಕೆ ಅಂದ್ರೆ ಈ ಒಂದು ಅಚೀವ್ಮೆಂಟ್ ನ ಮಾಡೋದಕ್ಕೆ. ಅಂದ್ರೆ ಸೋಷಿಯಲಿ ಅಂಡ್ ಎಕನಾಮಿಕಲಿ ನಾವು ಸಮಾನತೆನ ಸಾಧಿಸೋದಕ್ಕೋಸ್ಕರನೇ ನಾವು ಸಂವಿಧಾನನ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಮುಂದೆ ಬರ್ತಕ್ಕಂಥ ಸರ್ಕಾರಗಳು ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು. ನನ್ನ ಅನುಭವದಲ್ಲಿ ಹೇಳ್ತೀನಿ, ಬರೀ 4 ಸರ್ಕಾರಗಳಲ್ಲಿ ಇದನ್ನ ಸರಿಪಡಿಸಬಹುದು ಅಂತಾರೆ ಬಾಬಾ ಸಾಹೇಬರು. 4 ಬಡ್ಜೆಟ್ ಅಲ್ಲಿ ಇದನ್ನ ಸರಿ ಮಾಡ್ಬೋದು, ಈ ಸಾಮಾಜಿಕ ಅಸಮಾನತೆನ ಹೋಗಲಾಡಿಸ್ಬೋದು, ಆರ್ಥಿಕ ಅಸಮಾನತೆನ ಹೋಗಲಾಡಿಸ್ಬೋದು ಅಂತ ಬಾಬಾ ಸಾಹೇಬರು ಹೇಳ್ತಾರೆ. 4 ಬಡ್ಜೆಟ್ ಅಲ್ಲಿ, 4 ಸರ್ಕಾರದಲ್ಲಿ. ಈಗ ಎಷ್ಟು ಸರ್ಕಾರ ಆಗಿದೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಆದ್ರೆ ಸಾಮಾಜಿಕ ಅಸಮಾನತೆ ಕಡಿಮೆ ಆಗಿಲ್ಲ, ಆರ್ಥಿಕ ಅಸಮಾನತೆ ಕೂಡ ಕಡಿಮೆ ಆಗಿಲ್ಲ. ರಾಜಕೀಯ ವಿಚಾರದಲ್ಲಿ ಮಾತ್ರ ಇವತ್ತಿಗೂ ನಾವೆಲ್ಲರೂ ಸಮಾನವಾಗಿದ್ದೀವಿ, ಎಲ್ರಿಗೂ ಒಂದೇ ಓಟ್ ಇದೆ, ಎಲ್ರಿಗೂ ಒಂದೇ ವ್ಯಾಲ್ಯೂ ಇದೆ. ಈ ರೀತಿ ಇದೆ. 75 ವರ್ಷ ಆಗೋಗಿದೆ. ಈಗ ಬಾಬಾ ಸಾಹೇಬ್ ಹೇಳಿದಂತ 2 ಕ್ಷೇತ್ರದಲ್ಲಿ ಸಮಾನತೆಯನ್ನು ಸಾಧಿಸೋದು ಬಾಕಿ ಇದೆ. ಈ ಕೆಲಸನ ಸರ್ಕಾರಗಳು ಮಾಡ್ಬೇಕಾಗಿತ್ತು, ಮಾಡಕ್ಕಾಗಿಲ್ಲ. ಅವ್ರು ಮಾಡಕ್ಕಾಗಿಲ್ಲ ಅಂದ್ರೆ ವಿದ್ಯಾರ್ಥಿಗಳಾದಂತ ನಾವು ನೀವು ಏನ್ ಮಾಡ್ಬೇಕು, ಇದ್ರ ಬಗ್ಗೆ ನಾನು ಮಾತಾಡ್ತೀನಿ, ಇದನ್ನ ಫೋಕಸ್ ಮಾಡ್ತೀನಿ. ಇದಕ್ಕೆ ಇದೇ ಮುಖ್ಯವಾದ ವಿಷಯ. ಇಲ್ಲಿವರೆಗೆ ಹೇಳಿದ್ರೆ ಸುಮ್ಮನೆ ನಿಮ್ನ ಒಂದು ಟ್ರ್ಯಾಕ್ ತರಬೇಕು ಮತ್ತು ನಿಮ್ಗೆ ಒಂದು ಕ್ಲಾರಿಟಿ ಕೊಡ್ಬೇಕು ಅಂತ ಅಷ್ಟೇ ಇದನ್ನೆಲ್ಲ ಹೇಳಿದ್ ನಾನು. ಈಗ ನಾವ್ ಏನ್ ಮಾಡ್ಬೇಕು ಅನ್ನೋದಷ್ಟೇ ನಾನು ನಿಮ್ಗೆ ಕ್ಲಿಯರ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ ಬಾಬಾ ಸಾಹೇಬ್ ಏನ್ ಹೇಳ್ತಾರೆ, ಈ ಶೋಷಿತ ವರ್ಗದ ಜನ, ಶೋಷಿತ ವರ್ಗದ ಜನ ಅಂದ್ರೆ ಹಿಂದುಳಿದ ಜಾತಿಗಳು, ಧಾರ್ಮಿಕ ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇಷ್ಟು ಜನರನ್ನ ಸೇರಿಸಂತೆ ಬಾಬಾ ಸಾಹೇಬ್ ಯಾವಾಗ್ಲೂ my people, my people ಅಂತ ಹೇಳ್ತಾ ಇದ್ರು. OBC, SC, ST ಮತ್ತು ರಿಲಿಜಿಯಸ್ ಮೈನಾರಿಟೀಸ್, ಇಷ್ಟು ಜನರನ್ನ ಕುರಿತಂತೆ ಅವರು ಹೇಳ್ತಾ ಇದ್ರು. ಸೊ ಈ ವಿದ್ಯಾರ್ಥಿಗಳು ಅಥವಾ ಈ ಒಂದು ಸಮಾಜದ ಜನರು ತಮ್ಮ ಮೇಲಾಗಿರುವಂತ ಈ ಸಾಮಾಜಿಕ ಅಸಮಾನತೆಯನ್ನ ಅಥವಾ ತಾವು ಅನುಭವಿಸ್ತಾ ಇರ್ತಕ್ಕಂಥ ಈ ಆರ್ಥಿಕ ಅಸಮಾನತೆಯನ್ನ ಹೋಗಲಾಡಿಸ್ಕೊಳ್ಳೋಕೆ ಏನ್ ಮಾಡ್ಬೇಕು ಅನ್ನೋದೇ ಮುಖ್ಯವಾದಂತ ವಿಷಯ. ಒಂದು ಎರಡೇ ದಾರಿ ಇರೋದು. ಒಂದು ಸರ್ಕಾರಗಳನ್ನ ಬೆಗ್ ಮಾಡೋದು, ನೀವು ಮಾಡಿ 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 ಅಂತ ಬೆಗ್ ಮಾಡ್ಬೇಕು, ಇಲ್ಲ ನಾವೇ ಏನಾದ್ರೂ ಮಾಡ್ಬೇಕು. ಎರಡೇ ದಾರಿ ಇರೋದು. ಇಲ್ಲ ಅವ್ರನ್ನ ಬೆಗ್ ಮಾಡ್ಬೇಕು ನೀವು ಮಾಡಿ ಅಂತ, ಇಲ್ಲ ನಾವೇನಾದ್ರೂ ಮಾಡ್ಬೇಕು. ನೀವು ಸ್ಟೂಡೆಂಟ್ಸ್ ಆಗಿರೋದ್ರಿಂದ ನಾನು ಎರಡನೇ ಪಾಯಿಂಟ್ ಅನ್ನ ಹೇಳ್ತೀನಿ, ನಾವೇನ್ ಮಾಡ್ಬೇಕು ಅಂತ ಹೇಳ್ತೀನಿ.
ನೋಡಿ, ಮೊದಲನೇದಾಗಿ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಇಷ್ಟು ಚೇಂಜಸ್ ಆಗಿದೆಯಲ್ಲ ದೇಶದಾದ್ಯಂತ, ಇಷ್ಟು ಚೇಂಜಸ್ ಆಗಕ್ಕೆ ಕಾರಣ ಏನು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗಿದ್ದಂಥ ನಾಲೆಡ್ಜ್, ಅವ್ರಿಗಿದ್ದ ನಾಲೆಡ್ಜೇ ಇವತ್ತು ನಮ್ಮನ್ನೆಲ್ಲ ಇಷ್ಟು ಮುಂದಕ್ಕೆ ತಗೊಬರಕ್ಕೆ ಸಾಧ್ಯ ಆಗಿರೋದು. ಯಾಕೆ ಅಂತ ಅಂದ್ರೆ ಅವರು ಹಿಸ್ಟ್ರಿಯಲ್ಲಿ ಪಂಡಿತರಾಗಿದ್ರು, ಎಕನಾಮಿಕ್ಸ್ ಅಲ್ಲಿ ಪಂಡಿತರಾಗಿದ್ರು, ಪೊಲಿಟಿಕಲ್ ಸೈನ್ಸ್ ಅಲ್ಲಿ ಎಕ್ಸ್ಪರ್ಟ್ ಆಗಿದ್ರು, ಲಾನಲ್ಲಿ ಕಾನೂನಲ್ಲಿ ಎಕ್ಸ್ಪರ್ಟ್ ಆಗಿದ್ರು, ಸೋಷಿಯಾಲಜಿ ಎಲ್ಲ ಒಂದು 8-10 ಸಬ್ಜೆಕ್ಟ್ ಅಲ್ಲಿ ಅವರು ಎಕ್ಸ್ಪರ್ಟ್ ಆಗಿದ್ರು. ಅವ್ರ ಮುಂದೆ ಆವತ್ತಿನ ಯಾವುದೇ ಸ್ವಾತಂತ್ರ್ಯ ಹೋರಾಟಗಾರ ಏನು ಬಾಲ ಬಿಚ್ಚಕ್ ಆಯ್ತಾ ಇರ್ಲಿಲ್ಲ, ಬಾಲ ಬಿಚ್ಚಕ್ ಆಗ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ knowledge is power, knowledge is power. ಅವ್ರು ಅಷ್ಟು ವಿದ್ಯಾವಂತರಾಗಿದ್ರು ಅಲ್ವಾ? ಸೊ ಇದು ನನಗೂ ನಿಮಗೂ ಏನ್ ಮೆಸೇಜ್ ಅಂತ ಅಂದ್ರೆ, ನಾವು ಕೂಡ ನಾಲೆಡ್ಜಬಲ್ ಆದ್ರೆ, ನಾವು ಕೂಡ ಹೆಚ್ಚು ಓದ್ಕೊಂಡ್ರೆ, ನಾವು ಕೂಡ ಜ್ಞಾನವನ್ನು ಗಳಿಸಿದ್ರೆ ನಾವು ಸಮಾಜನ ಚೇಂಜ್ ಮಾಡ್ಬೋದು ಅಂತ ಮೆಸೇಜ್ ಇದೆ ಇದ್ರಲ್ಲಿ, ಇದೆ ಅಲ್ವಾ? ಇದೆ ತಾನೇ? ಅದಕ್ಕೋಸ್ಕರ ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ದಯವಿಟ್ಟು ಉತ್ತರ ಹೇಳಿ. ಎಲ್ಲ ಸ್ಟೂಡೆಂಟ್ಸ್ ಇದ್ದೀರಾ, ನೀವೆಲ್ಲ ಹೆಮ್ಮೆಯಿಂದ ಹೇಳ್ಕೊತೀರಾ, ಹೆಮ್ಮೆಯಿಂದ ಹೇಳ್ತೀರಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 15 ಗಂಟೆ ಓದ್ತಿದ್ರು, 18 ಗಂಟೆ ಓದ್ತಿದ್ರು, 12 ಗಂಟೆ ಓದ್ತಿದ್ರು ಅಂತ ನೀವೆಲ್ಲ ಹೇಳ್ತೀರಾ ಅಲ್ವಾ? ಅದಕ್ಕೆ ನಾನು ಪ್ರಾಮಾಣಿಕವಾಗಿ ಕೇಳ್ತಾ ಇದ್ದೀನಿ, ನೀವು ಇಷ್ಟು ಜನ ಅಂಬೇಡ್ಕರ್ ಅಭಿಮಾನಿಗಳಿದ್ದೀರಾ, ಸ್ಟೂಡೆಂಟ್ಸ್ ಇದ್ದೀರಾ, ನೀವು at least per day 6 hours ಓದ್ತಾ ಇರುವಂತ ವಿದ್ಯಾರ್ಥಿಗಳು ಎಷ್ಟು ಜನ ಇದ್ದೀರಾ? ಕೈ ಎತ್ತಿ ನೋಡೋಣ. ನೀವು ಅಂಬೇಡ್ಕರ್ ಮೇಲೆ ತೋರಿಸೋ ಪ್ರೀತಿ ಇದೆಯಲ್ಲ, ಇದು ಬೂಟಾಟಿಕೆ ಪ್ರೀತಿ ಅಂತ ನಾನು ಇದಕ್ಕೆ ಹೇಳೋದು, ಎಷ್ಟು ವೇದಿಕೆಯಿಂದ ಹೇಳಿದ್ದೀನಿ. ನೀವು ತೋರಿಸೋ ಪ್ರೀತಿ ಇದೆಯಲ್ಲ, ಬೂಟಾಟಿಕೆ ಪ್ರೀತಿ, ನಕಲಿ ಪ್ರೀತಿ. ನಿಮ್ಗೆ ಬಾಬಾ ಸಾಹೇಬ್ರ ಮೇಲೆ ಅಷ್ಟು ಗೌರವ ಇದ್ರೆ, ನಿಮ್ಗೆ ಅಷ್ಟೊಂದು ಅವ್ರಿಗೆ ಅಭಿಮಾನ ಇದ್ರೆ, ನೀವು ಅವರಂತೆ ಮೈ ಬಗ್ಸಿ ಕೂತ್ಕೊಂಡು ಓದಿ ಅಚೀವ್ಮೆಂಟ್ ಮಾಡಿ, ನಿಮ್ಮ ಸಮಾಜಕ್ಕೆ ಹೆಮ್ಮೆ ಆಗುತ್ತೆ, ಅದು ಮುಂದಕ್ಕೆ ಬರುತ್ತೆ. ನೀವು ಬಾಯಿನಲ್ಲಿ ಜಂಬ ಹೊಡೆಯೋದ್ರಿಂದ ಏನೂ ಆಗಲ್ಲ. ನಿಮ್ಮ ಶಕ್ತಿನ ತೋರಿಸ್ಬೇಕಾಗಿರೋದು ಶಿಳ್ಳೆಲಲ್ಲ, ಕೂಗೋದ್ರಲ್ಲ, ಕೂತು ಪರ್ಫಾರ್ಮ್ ಮಾಡ್ಬೇಕು, ಕೂತು ಪರ್ಫಾರ್ಮ್ ಮಾಡ್ಬೇಕು. ನಿಮ್ಮ ಏಜ್ ಅಲ್ಲೇನೆ 21, 22 ಆ ಏಜ್ ಅಲ್ಲೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದು ಹಾಡಿ ಕುಣಿಯುವಂತ ವಯಸ್ಸು, ಸುತ್ತಾಡುವಂತ ವಯಸ್ಸು. ಆ ವಯಸ್ಸಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 10 ಗಂಟೆ 12 ಗಂಟೆ ಓದಿದ್ರಲ್ಲ, ಹೆಂಗ್ ಓದಿದ್ರು? ಯಾವ ಕಿಚ್ಚು ಅವ್ರಿಗೆ ಓದಿಸ್ತು? ನಿಮಗೇನ್ ಬಂದಿದೆ ರೋಗ? ಏನಾಗಿದೆ? ನೀವ್ಯಾಕೆ ಓದಲ್ಲ ಆ ತರ? ಇದು ಸೂಕ್ಷ್ಮವಾಗಿ ನೀವು ಗಮನಿಸಬೇಕಾಗಿರ್ತಕ್ಕಂಥ ಪಾಯಿಂಟ್. ಮೊದಲನೇದು, ನೀವು ನಿಜವಾಗ್ಲೂ ಅಚೀವ್ಮೆಂಟ್ ಮಾಡ್ಬೇಕಾ, ಈ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತನ ಹೋಗ್ಲಾಡಿಸ್ಬೇಕಾ, ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್, ನಿಮ್ಗೆ ಸ್ವಂತ ಆತ್ಮ ಗೌರವ ಬರ್ಬೇಕಾ? ಹಾಗಿದ್ರೆ ನೀವೆಲ್ಲರೂ ಕೂಡ ಒಂದು ಟೈಮ್ ಟೇಬಲ್ ಅನ್ನ ಹಾಕಬೇಕು ಅಂತ ನಾನೊಬ್ಬ ಟೀಚರ್ ಆಗಿ, IAS ತರಬೇತುದಾರನಾಗಿ ಹೇಳ್ತಾ ಇದ್ದೀನಿ. ನಾನು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿದ್ದೀನಿ ಕಳೆದ 15 ವರ್ಷಗಳಿಂದ. ಅದರ ಆಧಾರದ ಮೇಲೆ ನಾನು ಹೇಳ್ತೀನಿ. ನೀವು ಕೇಳ್ತೀರಾ ಅದನ್ನ? ನನ್ನ ಮಾತ್ರ ಕೇಳ್ತೀರಾ?
ನಾನು ಹೇಳೋ ಟೈಮ್ ಟೇಬಲ್ ಫಾಲೋ ಮಾಡ್ತೀರಾ? ಸರಿ, ಹಾಗಿದ್ರೆ ಒಂದ್ ಕೆಲಸ ಮಾಡಿ, ಇವತ್ತಿಂದ ಸೈಲೆನ್ಸ್, ಇವತ್ತಿಂದ ಒಂದ್ ಕೆಲಸ ಮಾಡಿ. ನಿಮಗಿರುವಂತ 24 ಗಂಟೆ ಇದೆಯಲ್ಲ, ಅದನ್ನ ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕು. ಜಗತ್ತಿನ ಯಾವುದೇ ಸಾಧಕರು ಹಂಗೆ ಮಾಡಿರೋದು. ನಿಮ್ಗಿರೋ ಟೈಮ್ ಇದೆಯಲ್ಲ, 24 ಗಂಟೆನ ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕು. ಅದಕ್ಕೊಂದು ಕೆಲಸ ಮಾಡಿ, ನಿಮಗೆ ಕ್ಲಾಸ್ಗೆ ಅಂತೇಳಿ ಎಷ್ಟು ಗಂಟೆ ಬೇಕು ಪ್ರತಿ ದಿವಸ? ತರಗತಿಗೆ ಅಂತ ಎಷ್ಟು ಗಂಟೆ ಬೇಕು 24 ಗಂಟೆಯಲ್ಲಿ? 6 ಅವರ್ಸ, 8 ಅವರ್ಸ? 8 ಗಂಟೆ ಮೈನಸ್ ಮಾಡಿ, ಇನ್ನೆಷ್ಟು ಉಳೀತು? 16 ಗಂಟೆ. ನಿದ್ರೆ ಎಷ್ಟು ಗಂಟೆ ಮಾಡಬೇಕು? 8 ಗಂಟೆ ನಿದ್ದೆ ಮಾಡ್ತೀರಾ? ಅಷ್ಟು ಚಿಕ್ಕ ಮಕ್ಕಳ ನೀವು? ಆಯ್ತು ಆಯ್ತು. 7 ಅವರ್ಸ್ ಮೈನಸ್ ಮಾಡಿ, 7 ಗಂಟೆ ಮೈನಸ್ ಮಾಡಿ, ಇನ್ನೆಷ್ಟು ಉಳಿತು? ಇನ್ನು 9 ಗಂಟೆ ಉಳಿತು. 9 ಗಂಟೆನಲ್ಲಿ ಊಟ, ತಿಂಡಿ, ಸ್ನಾನ, ಶೌಚ ಇದಕ್ಕೆ ಅಂತ ಒಂದು 2 ಅವರ್ಸ್ ಸಾಕಲ್ವಾ? 2 ಅವರ್ಸ್ ಮೈನಸ್ ಮಾಡಿ, ಇನ್ನೆಷ್ಟು ಉಳಿತು? 7 ಗಂಟೆ ಉಳಿತು. 7 ಗಂಟೆಯಲ್ಲಿ 1 ಅವರ್ ಸುಮ್ಮನೆ ರೆಸ್ಟ್ ಅಂತಾನೆ ಅದನ್ನು ತೆಗ್ದಾಕಿ, ಇನ್ನೆಷ್ಟು ಉಳಿತು? 6 ಅವರ್ಸ್. My dear students, ನಾನು ತುಂಬಾ ಜನರನ್ನ ತರಬೇತಿ ಮಾಡಿರೋದ್ರಿಂದ, ತುಂಬಾ ಜನ ಆಫೀಸರ್ಸ್ನ ಸೃಷ್ಟಿ ಮಾಡಿರೋ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಇದ್ದೀನಿ, ನೀವು ನಿಜವಾಗ್ಲೂ ಸಾಧನೆ ಮಾಡ್ಬೇಕಾ? ಹಾಗಿದ್ರೆ ನಿಮ್ಮ ಕೈನಲ್ಲಿ ಈಗ ಪ್ರತಿ ದಿವಸ 6 ಅವರ್ಸ್ ಇದೆ. 6 ಅವರ್ಸ್, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಅದ್ರ ಬೆಲೆ ನಿಮಗೆ ಈಗ ಯಾವಾಗ ಗೊತ್ತಾಗುತ್ತೆ ಅಂದ್ರೆ, ತಲೆಯಲ್ಲಿ ಬಿಳಿ ಕೂದಲು ಬಂದಾಗಲೇ ಅದ್ರ ಬೆಲೆ ಗೊತ್ತಾಗುತ್ತೆ. ಇವಾಗ ಗೊತ್ತಾಗಲ್ಲ ಅದ್ರ ಬೆಲೆ ಏನು ಅಂತ. ನಿಮ್ಮ ಹತ್ರ 6 ಅವರ್ಸ್ ಟೈಮ್ ಇದೆ ಪ್ರತಿ ದಿವಸ. ಈ 6 ಅವರ್ಸ್ನ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಂದೆ ಪ್ರಮಾಣ ಮಾಡಿ, ನಾವು ನಿಮ್ಮಂತೆ ಓದ್ತೀವಿ ಅಂತ ಓದ್ಬೇಕು. ಓದ್ತೀರಾ? ಮಾತು ಕೊಡಿ ನನಗೆ, ಓದ್ತೀವಿ ಅಂತ. ನೋಡಿದ್ರೆ ಸರ್ ಬಾಯಿ ಬರ್ತಿಲ್ಲ ರಾಮಯ್ಯ ಸರ್. ಓದ್ತೀರಾ? Very good, very good, very good, thank you. ನೋಡಿ, ನೀವು ಇಲ್ಲಿವರೆಗೆ ಯಾವ ತರ ಟೈಮ್ನ ಕಳೆದಿದ್ರೆ ನನ್ಗೆ ಗೊತ್ತಿಲ್ಲ, ಬಟ್ ಇವತ್ತಿಂದ ನೀವು 6 ಅವರ್ಸ್ನ ನೀವು ಫಿಕ್ಸ್ ಮಾಡ್ಕೋಬೇಕು. ಅದನ್ನ ಯಾವ ಕಾರಣಕ್ಕೂ ಚೇಂಜ್ ಮಾಡಬಾರ್ದು. ನಾನು ಮೊದಲೇ ಹೇಳಿದ್ದೀನಿ, ನಿಮ್ಮ ವಯಸ್ಸಲ್ಲೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 15 ಗಂಟೆ ಓದಿರೋದಿದೆ, ಅವರು 15 ಅವರ್ಸ್ ಓದಿರೋದಿದೆ ನಿಮ್ಮ ಏಜ್ ಅಲ್ಲೇನೆ. ಹಂಗಾಗಿ ಅವ್ರಿಗೆ 15 ಆಗಿದೆ ಅಂದ್ರೆ ನೀವು ಅದ್ರ ಅರ್ಧ ಅಂತೂ ಖಂಡಿತ ಓದ್ಬೋದು, ಏನು ಕಷ್ಟ ಆಗಲ್ಲ. ನಿಮ್ಮೆಲ್ಲ ಕ್ಲಾಸು, ಊಟ, ತಿಂಡಿ, ಸ್ನೇಹಿತರು ಎಲ್ಲನ ಮ್ಯಾನೇಜ್ ಮಾಡಿಕೊಂಡು 6 ಅವರ್ಸ್ ಓದ್ಬೋದು. ಮತ್ತೆ ನಿಮಗೆ ಗೊತ್ತಿಲ್ಲ ಕೇಳಿ, 6 ಅವರ್ಸ್ ಅಂತ ಹೇಳಿದ್ನಲ್ಲ, 6 hours into 365 days ಹಂಗೆ ಗುಣಿಸಿ ಟಕ್ ಅಂತ ಹೇಳಿ ನೋಡೋಣ. 365 ದಿನ ಇಂಟು 6 ಗಂಟೆ ಎಷ್ಟಾಗುತ್ತೆ? ಮೊಬೈಲ್ ಬಳಸದೆ ಹೇಳ್ಬೇಕು. 2190 ಗಂಟೆಗಳು ಬರ್ತದೆ ಒಂದು ವರ್ಷಕ್ಕೆ. ನೀವು ಆರಾರು ಗಂಟೆ ಓದ್ತೀವಿ ಅಂದ್ರೆ 2190 ಗಂಟೆ ಬರುತ್ತೆ. ಈ 190 ಗಂಟೆ ಮೈನಸ್ ಮಾಡಿದ್ರು ಕೂಡ 2000 ಗಂಟೆ. ಫಸ್ಟ್ PUC 2000 ಗಂಟೆ, ಸೆಕೆಂಡ್ PUC 2000 ಗಂಟೆ, ಡಿಗ್ರಿ 3 ವರ್ಷ 2000 ಗಂಟೆ. ಅಂದ್ರೆ 5 ವರ್ಷ ಅನ್ಕೊಳ್ಳಿ, 5 ವರ್ಷ ನಿಮ್ಗೆ 10,000 ಗಂಟೆ ರೀ. 10,000 ಗಂಟೆ ಓದಿದ್ರೆ ಎಷ್ಟು ಓದ್ಬೋದು ಗೊತ್ತಾ? ತುಂಬಾ ಓದ್ಬೋದು. ಕೇಳಿ, ನೀವು ಯಾರು ಆ ಥರ ಓದ್ತೀರಾ ಅವರೇನೆ ಉನ್ನತವಾದ ಸ್ಥಾನಕ್ಕೆ ಬರಕ್ ಸಾಧ್ಯ ಆಗುತ್ತೆ. ಯಾರು ಆ ಟೈಮಲ್ಲಿ PUC 2 ವರ್ಷ, ಡಿಗ್ರಿ 3 ವರ್ಷ ಆ ಟೈಮಲ್ಲಿ ಸರಿಯಾಗಿ ಟೈಮ್ನ ಬಳಸಲ್ಲ, ಅವರು 30 ವರ್ಷ ಆದ್ರೂ ಓದ್ತಾನೆ ಇರ್ತಾರೆ. 30 ವರ್ಷ ಆದ್ರೂ ಓದ್ತಾರೆ. ಯಾಕಂದ್ರೆ ಓದ್ಬೇಕಾದ ಏಜಲ್ಲಿ ಓದಿಲ್ವಲ್ಲ, ಆ ಕಾರಣಕ್ಕೆ ಹಂಗಾಗತ್ತೆ. ಅದಕ್ಕೆ ನಿಮಗೆ ಈ ಕಾರ್ಯಕ್ರಮದ ಸಂಘಟಕರಿಗೆ ನೀವು thanks ಹೇಳಬೇಕು. ನಿಮಗೆ ಬಹಳ ಬೇಗ ಒಂದು ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಕೊಡಿಸ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ನೀವು 6 ಅವರ್ಸ್ ಪರ್ ಡೇ ಓದ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. 6 ಗಂಟೆನಲ್ಲಿ ನೀವು ಓದಿ ಅಂತ ಹೇಳಿದ್ರಿ, ಏನು ಓದ್ಬೇಕು ಅಂತ ಕೇಳಿದ್ರು. ನಾನು ಅದನ್ನು ಹೇಳ್ತೀನಿ, ನೆಕ್ಸ್ಟ್ ಪಾಯಿಂಟ್ ಅದು ಬರ್ಕೊಂಡಿದ್ದೀನಿ. ಈಗ ಸುಮ್ ಸುಮ್ನೆ 6 ಗಂಟೆ ಓದಿದ್ರೆ ನಿಮ್ಗೆ ಏನು ಓದಕ್ಕಾಗುತ್ತೆ, ಏನಿದೆ ಅಲ್ವಾ? ಅದಕ್ಕೋಸ್ಕರ ಏನು ಓದ್ಬೇಕು ಅಂತ ಹೇಳ್ತೀನಿ, ಸ್ವಲ್ಪ ಕೇಳಿಸ್ಕೊಳ್ಳಿ. ಈ ಟೀಮ್ನಲ್ಲಿ ಇಷ್ಟು ಜನರಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಸ್ಟ್ರಾಂಗ್ ಇರೋರು ಅಟ್ಲೀಸ್ಟ್ ಒಂದು ಪ್ರೈಸ್ ತಗೋ ಬಂದಿದ್ದೀನಿ ಅನ್ನೋರು ಎಷ್ಟು ಜನ ಇದ್ರೆ ಕೈ ಎತ್ತಿ ನೋಡೋಣ. ಸ್ಪೋರ್ಟ್ಸ್ ಅದು PUC ಆಗಿರ್ಲಿ, SSLC ಆಗಿರ್ಲಿ, ಡಿಗ್ರಿ ಆಗಿರ್ಲಿ, ನಾವು 90% ಮೇಲೆ ಮಾರ್ಕ್ಸ್ ತಗೊಂಡಿದ್ದೀವಿ ನೋಡಿ, ಎಷ್ಟು ಜನ ಇದ್ರೆ ಕೈ ಎತ್ತಿ ನೋಡಿ. ಇವತ್ತು ಗ್ಲೋಬಲೈಸೇಷನ್ ಪೀರಿಯಡ್ ಇದೆ. ಈ ಗ್ಲೋಬಲೈಸೇಷನ್ ಪೀರಿಯಡ್ ಅಲ್ಲಿ ಓದುವುದು ಬರೆಯುವುದು ಅನ್ನೋದು ಒಂದು ಪಾರ್ಟ್ ಅಷ್ಟೇ, ಒಂದು ಪಾರ್ಟ್ ಅಷ್ಟೇ. ನಾವು ಎಲ್ಲರಿಗೂ ಕೂಡ 90 ಮೇಲೆ ಸ್ಕೋರ್ ಮಾಡಿ ಅಂತ ಹೇಳ್ತೀವಿ, ಆದ್ರೆ ಎಲ್ಲರೂ 90 ಮೇಲೆ ಸ್ಕೋರ್ ಮಾಡಕ್ ಆಗಲ್ಲ. 40% ತಗೊಳ್ಳೋರು ಇರ್ತಾರೆ, 50% ತಗೊಳ್ಳೋರು ಇರ್ತಾರೆ. ಹಂಗಂತ ನಾವು ಅವ್ರನ್ನ ದಡ್ರು ಅನ್ನಕ್ ಬರಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಬೇರೆ ಸ್ಕಿಲ್ ಇರ್ಬೋದು. ನಾನು ಅದಕ್ಕೆ ಕೇಳಿದ ನಿಮ್ಮಲ್ಲಿ ಸಿಂಗರ್ಸ್ಗೆ, ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಮತ್ತು ಬೇರೆ ಬೇರೆ ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೀಕ್ ಭಾಷಣ ಮಾಡೋರಿಗೆ ಅಥವಾ ಬೇರೆ ಬೇರೆ ಇವೆಂಟ್ ಮಾಡೋರು ಎಲ್ಲರಿಗೂ ಕೂಡ 90% ತಗೊಳ್ಳಿ ಅಂತ ಹೇಳಕ್ ಆಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಯಾವ ವಿಚಾರದಲ್ಲಿ ಸ್ಟ್ರಾಂಗ್ ಇದ್ದೀರಾ, ನೀವು ಯಾವ ವಿಚಾರದಲ್ಲಿ ನೀವು ತುಂಬಾ ಪವರ್ಫುಲ್ ಇದ್ದೀರಾ ಅಥವಾ ನಾಲೆಡ್ಜಬಲ್ ಇದ್ದೀರಾ, ಅದರಲ್ಲಿ ಎಕ್ಸ್ಪರ್ಟ್ ಆಗ್ಬೇಕು. ಅದು ತುಂಬಾ ಮುಖ್ಯವಾದಂತ ವಿಷಯ. ಅದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಆಗ್ಬೇಕು. ನೀವು 6 ಅವರ್ಸ್ ಓದ್ಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಒಂದ್ ಕೆಲಸ ಮಾಡ್ಬೋದು. 6 ಅವರ್ಸ್ ಅಲ್ಲಿ ನೀವು ಇಂಗ್ಲಿಷ್ ಪ್ರಾಕ್ಟೀಸ್ ಮಾಡೋದಕ್ಕೆ ಅಂತ 1 ಅಥವಾ 1.5 ಗಂಟೆನ ರಿಸರ್ವ್ ಮಾಡ್ಬೋದು. ಅದೇನು ನಷ್ಟ ಆಗಲ್ಲ.
ಯಾಕೆ ಅಂತ ಅಂದ್ರೆ, ಇವತ್ತು ಯಾವ ತರ ಇದೆ ಅಂದ್ರೆ, ನೀವು ಎನಿ ಕಾಂಪಿಟೇಟಿವ್ ಎಕ್ಸಾಮ್ಸ್, ಈವನ್ ಒಂದು SDC, FDC, ಒಂದು PSI ಎಕ್ಸಾಮ್ನ ಪಾಸ್ ಮಾಡಬೇಕು ಅಂದ್ರೂ ಕೂಡ, ಒಂದು ಬ್ಯಾಂಕು ಅಥವಾ ಅಲ್ಲಿ ಯಾವ್ದೋ ಕ್ಲರಿಕಲ್ ಎಕ್ಸಾಮ್ ಪಾಸ್ ಮಾಡಬೇಕು ಅಂದ್ರೆ ನಿಮ್ಗೆ ಇಂಗ್ಲಿಷ್ ಗೊತ್ತಿರಲೇಬೇಕು. ಇಂಗ್ಲಿಷ್ ಇಲ್ಲದೆ ನೀವೇನು ಮಾಡೋಕ್ಕಾಗಲ್ಲ ಅಂತ ಪರಿಸ್ಥಿತಿ ಇದೆ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ದೊಡ್ಡ ಇಂಗ್ಲಿಷ್ ಭಾಷೆಯಲ್ಲಿ ಪಂಡಿತರಾಗಿದ್ದಂಥವ್ರು. ಅವ್ರ ಹೆಸರು ಹೇಳೋರ್ಗೆ ಇಂಗ್ಲಿಷ್ ಬಗ್ಗೆ ತುಂಬಾ ಒಳ್ಳೆ ತಿಳುವಳಿಕೆ ಇರಬೇಕಾಗುತ್ತೆ. ಅವ್ರ ಅಭಿಮಾನಿಗಳಿಗೆ ಇಂಗ್ಲಿಷ್ನ ಚೆನ್ನಾಗಿ ಓದ್ಕೊಂಡಿರ್ಬೇಕಾಗುತ್ತೆ, ಕಲ್ತ್ಕೊಂಡಿರ್ಬೇಕಾಗುತ್ತೆ. ಆ ಕಾರಣಕ್ಕೆ ಹೇಳ್ತೀನಿ, ನೀವು ಅಟ್ಲೀಸ್ಟ್ ಪರ್ ಡೇ 6 ಗಂಟೆನಲ್ಲಿ 1-1.5 ಗಂಟೆ ಇಂಗ್ಲಿಷ್ಗೋಸ್ಕರ ರಿಸರ್ವ್ ಮಾಡಿ. ಇಂಗ್ಲಿಷ್ನ ಹೆಂಗೆ ಪ್ರಾಕ್ಟೀಸ್ ಮಾಡೋದು, ಯಾವ ತರ ಅದನ್ನು ಕಲಿಯೋದು, ಅದಕ್ಕೋಸ್ಕರ ನಾನು ಕೆಲವು ಟಿಪ್ಸ್ ಹೇಳ್ತಾ ಇದ್ದೀನಿ ನೋಡಿ. ನಾನು ನಮ್ಮಲ್ಲಿ UPSCಗೆ ಅಂತ ಅಡ್ಮಿಷನ್ ಬರುವಂತ ಸ್ಟೂಡೆಂಟ್ಸ್ಗಳಿಗೆ ಬರ್ಸ್ತೀವಿ, ನಾವು ಒಂದಷ್ಟು ಬರ್ಸ್ತೀವಿ. ಫಸ್ಟ್ ಬರ್ಸ್ತೀನಿ, ಟೆಸ್ಟ್ ಮಾಡ್ತೀವಿ, ಅವ್ರು ಹೆಂಗೆ ಎಷ್ಟು ಬರೀತಾರೆ ನೋಡೋಣ ಅಂತ ಟೆಸ್ಟ್ ಮಾಡ್ತೀವಿ. ಈಗ ಹೊಸದಾಗಿ ಬರ್ತಾ ಇರುವಂತ ಸ್ಟೂಡೆಂಟ್ಸ್ ಅಲ್ಲಿ 90% ಸ್ಟೂಡೆಂಟ್ಸ್ಗೆ ಬರೆಯಕ್ ಬರಲ್ಲ, ತಪ್ಪು ಬರೀತಾರೆ ಸರ್, ತಪ್ಪು ಬರೀತಾರೆ. ಕನ್ನಡನೂ ತಪ್ಪು ಬರೀತಾರೆ, ಇಂಗ್ಲಿಷು ತಪ್ಪು ಬರೀತಾರೆ. ಆದ್ರೆ ಬುದ್ಧಿವಂತರ ತರ ಫೋಸ್ ಕೊಡ್ತಾರೆ, ಬುದ್ಧಿವಂತರ ತರ ಫೋಸ್ ಕೊಡ್ತಾರೆ. ಹಂಗಿದೆ, ನಾನು ಡೈಲಿ ನೋಡ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ. ನಿಮಗೂ ಆ ತರ ಮುಜುಗರ ಆಗ್ಬಾರ್ದು ಅನ್ನೋದಾದ್ರೆ ಓದ್ ಕಡೆ ಮತ್ತು ನಿಮ್ಮ ಜೀವನದಲ್ಲಿ ಬೇಗ ಒಳ್ಳೆ ಕಡೆ ಸೆಟಲ್ಮೆಂಟ್ ಆಗ್ಬೇಕು ಅನ್ನೋದಾದ್ರೆ ನೀವು ಪ್ರತಿ ದಿವಸ ಇಂಗ್ಲಿಷ್ ಅನ್ನ ಒಂದು ಪುಟ, ಲಾಂಗ್ ಪುಟದ ದೊಡ್ಡ ಪೇಜ್ ಅಲ್ಲಿ ಬರೀರಿ, ನೋಡ್ಕೊಂಡು ಬರೀರಿ, ಸುಮ್ಮನೆ ಬರೀರಿ. ನೀವು ಬರೀತಾ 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 ಮತ್ತೆ ಅದನ್ನ ಬಾಯ್ ಬಿಟ್ಟು ಓದ್ತಾ ಬನ್ನಿ. ಒಂದು 3 ಮಂತ್ಸ್ ನೋಡಿ ನಿಮ್ಮ ಬೆಳವಣಿಗೆ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ನೀವು ನನಗೆ thanks ಹೇಳ್ತೀರಾ, ಅಷ್ಟು ನೀವು ಮುಂದೆ ಬಂದಿರ್ತೀರ, ಇಂಗ್ಲಿಷ್ ನಿಮ್ಗೆ ಇಂಪ್ರೂವ್ ಆಗಿರುತ್ತೆ ವಿತಿನ್ 3 ಮಂತ್ಸ್ ಅಲ್ಲಿ. ನೀವು 6 ಮಂತ್ಸ್ ವರೆಗೂ ಮಾಡಿದ್ರೆ ಇಂಗ್ಲಿಷ್ ಅಲ್ಲಿ ಪಂಡಿತರೇ ಆಗ್ಬೋದು. ಇದನ್ನ ನಾವು ಎಕ್ಸ್ಪೆರಿಮೆಂಟ್ ಮಾಡಿಸಿರೋದ್ರಿಂದ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಕೂಡ ಇಂಗ್ಲಿಷ್ ಅಲ್ಲಿ ಹಿಂದೆ ಬೀಳಬಾರದು. ನೀವು ಇಂಗ್ಲಿಷ್ ಅಲ್ಲಿ ಹಿಂದೆ ಬಿದ್ದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಆಗುತ್ತೆ. ಅಂಬೇಡ್ಕರ್ ವಾದಿಗಳಿಗೆ ಇಂಗ್ಲಿಷ್ ಬರಲ್ಲ, ಅಂಬೇಡ್ಕರ್ ವಾದಿಗಳು ಇಂಗ್ಲಿಷ್ ಅಲ್ಲಿ ಫೇಲ್ ಆಗ್ತಾರೆ ಅಂತ ಮರ್ಯಾದೆ ಅವರು. ಆ ಕಾರಣಕ್ಕೋಸ್ಕರ ಅದನ್ನ ರಿಸರ್ವ್ ಮಾಡಿ. ಮತ್ತೆ ಎರಡನೇ ಪಾಯಿಂಟ್ ಏನು ಓದ್ಬೇಕು ಅನ್ನೋದಕ್ಕೆ, ಇನ್ನು ನಿಮಗೆ 6 ಗಂಟೆಯಲ್ಲಿ 1 ಗಂಟೆ ಅಥವಾ 1.5 ಗಂಟೆ ಇಂಗ್ಲಿಷ್ಗೆ ರಿಸರ್ವ್ ಮಾಡಿದ್ರೆ ಅಂದ್ರೆ ಇನ್ನು 4-4.5 ಗಂಟೆ ಉಳಿಯುತ್ತೆ ನಿಮ್ಗೆ. ಆ 4.5 ಗಂಟೆನಲ್ಲಿ ಅವತ್ತೇನ್ ಪಾಠ ಮಾಡ್ತಾರೆ ಅದನ್ನ ಓದಕ್ಕೆ ನಿಮ್ಗೆ 2 ಗಂಟೆ ಸಾಕು, ಅದನ್ನ ರಿವಿಷನ್ ಮಾಡೋದಕ್ಕೆ 2 ಗಂಟೆ ಸಾಕು. ಇನ್ನು 2 ಗಂಟೆ 2.5 ಗಂಟೆ ಉಳೀತದೆ. ಅದನ್ನ ನೀವು ಇವಾಗಿಂದ ಏನ್ ಮಾಡ್ಬೇಕಂದ್ರೆ, ನೀವು ಡಿಗ್ರಿ ಮುಗಿದ ಮೇಲೆ ನೀವೇನೇನು ಮಾಡ್ಬೇಕು, ನಾನು ಆ ಎಕ್ಸಾಮ್ ಓದ್ಬೇಕು, ಈ ಎಕ್ಸಾಮ್ ಓದ್ಬೇಕು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ಬೇಕು ಅಂತ ಏನ್ ಪ್ಲಾನ್ ಮಾಡಿದ್ರಲ್ಲ, ಅದಕ್ಕೋಸ್ಕರ ಬಳಸಿ ಅದನ್ನ ಆ 2.5 ಗಂಟೆ.
ನೀವು ಮುಂದೆ ಯಾವುದೇ ಎಕ್ಸಾಮ್ ತಗೊಂಡ್ರು ಕೂಡ ಹಿಸ್ಟ್ರಿ ಇದ್ದೇ ಇರ್ತದೆ. ನೀವು ಮುಂದೆ ಯಾವುದೇ ಎಕ್ಸಾಮ್ ತಗೊಂಡ್ರು ಕೂಡ ಸಂವಿಧಾನ ಇದ್ದೇ ಇರ್ತದೆ. Geography, economics, science and technology, basics ಒಂದು 5 ಸಬ್ಜೆಕ್ಟ್ಸ್ ಇದ್ದೇ ಇರ್ತವೆ. ಅದನ್ನ ಇವಾಗಿಂದ ಓದ್ಬೋದು ನೀವು. ಇವಾಗಿಂದ ಓದಿದ್ರೆ ನೀವು ಡಿಗ್ರಿ ಮುಗಿಯೋಷ್ಟ್ರೊಳಗಡೆ ನೀವು ನಾಲೆಡ್ಜ್ ಇರ್ತದೆ, ಯಾವುದೇ ಎಕ್ಸಾಮ್ ಕೊಟ್ಟರು ನೀವು ಪಾಸ್ ಮಾಡ್ಬಿಡ್ತೀರಾ. ಡಿಗ್ರಿ ಬಂದು ಮುಗಿದ ಮೇಲೆ ನೀವು ಪರದಾಡೋದಕ್ಕಿಂತ ಇವಾಗಿಂದ ಬಳಸಿ ಆ ಟೈಮನ್ನು. ಅದಕ್ಕೋಸ್ಕರ ಈ 6 ಅವರ್ಸ್ನ ಈ ಥರ ಮ್ಯಾನೇಜ್ ಮಾಡಿದ್ರೆ ನಿಮ್ಗೆ ನಿಜವಾಗ್ಲೂ ಒಳ್ಳೆ ಅಚೀವ್ಮೆಂಟ್ ಮಾಡ್ಬೋದು ಅಂತ ನನ್ನ ಅನುಭವದ ಹೇಳ್ತಾ ಇದ್ದೀನಿ. ನೀವು ಅದನ್ನ ಹೇಗೆ ತಗೋತೀರೋ ನೋಡಿ.